ನಾವು ಎನ್ನುದೆ ಸಹಕಾರಿ ತತ್ವ ಸಹಕಾರಿ ಕ್ಷೇತ್ರ ಬೆಳೆದಿ ರಾಜ್ಯ ಬೆಳೆಯತೆ ದೇಶ ಬೆಳೆಯತೆ ರಾಜ್ಯೀಯ ರೈತ ವಿತ್ತಗ ಮಾತ್ರ ಸಹಕಾರಿ ಕ್ಷೇತ್ರ ವಿಶ್ವಾಸಾರ್ಹವಾಗಿ ಬೆಳೆಯಲು ಸಾಧ್ಯ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬರ್ಕರ್ ಹೆರಿತ್ರ ಕೆಎಲಿಸಂಸಿಯಾ ಜಿಎನ್ಎಂಸಿ ಡಾಕ್ಟರ್ ಚೀರಿಕೆ ಸಭಾಂಗಣದಲ್ಲಿ ಬುಧವಾರ ನಡೆದ ಎಪ್ಪತ್ತೊಂದನೆಯ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ ಕಾರ್ಯಕ್ರಮದಲ್ಲಿ ಮಳಿಗೆಗಳನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು ನಮ್ಮ ಇಡೀ ವ್ಯವಸ್ಥೆ ಸರ್ಕಾರದ ತತ್ವ ಮೇಲೆಯೇ ನಿಂತುಕೊಂಡಿದೆ ನಾವು ಹುಟ್ಟಿದಾಗಿನಿಂದಲೂ ಸಾಯುವವರೆಗೂ ಪರಸ್ಪರ ಸಹಕಾರದಿಂದಲೇ ಬದುಕ್ತೇವೆ ಎಲ್ಲರಿಗಾಗಿ ನಾನು ನನಗಾಗಿ ಎಲ್ಲರೂ ಎನ್ನುವುದು ಸಹಕಾರದ ತತ್ವದ ಮೂಲ ಆಶಯ ಎಂದರು ಸಹಕಾರ ಸಪ್ತಾಹದ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂಥ ಸಹೋದರ ಆಶಿತ್ ಅವರೇ ಕರ್ನಾಟಕ ರಾಜ್ಯ ಸರ್ಕಾರದ ಸಹಕಾರ ಮಂತ್ರಿಗಳು ಸಹೋದರರಾದಂಥ ಕೆ ಎನ್ ರಾಜೇಂದ್ರ ಸರ್ ಅವರೇ ಈಗ ತಾನೇ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಹೋದಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ ನಮ್ಮೆಲ್ಲರ ಹಿರಿಯರು ಪ್ರಭಾಕರ್ ಕೋರೆ ಅವರೇ ಅದೇ ರೀತಿ ಜಿಲ್ಲೆಯ ಹಿರಿಯ ರಾಜಕೀಯ ಮತ್ತು ಸಹಕಾರಿ ದುರಿಣರು ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಶಾಸಕರು ಆದಂಥ ಲಕ್ಷ್ಮಣನ ಸೌದಿ ಅವರೇ ನಮ್ಮ ಪಿ ಎಂ ಅಶೋಕ್ ಸಾಹೇಬ್ರು ಕೂಡ ಇದ್ದಾರೆ ನಂಜನ್ ಗೌಡ್ರವರೇ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಳಿಯವರೇ ಲಕ್ಷ್ಮಣರಾವ್ ಚಿಂಗ್ಳೆ ಅವರೇ ಶಾಸಕರಾದಂಥ ದುರ್ಯೋಧನ್ ಐಹೊಳೆ ಅವರೇ ಮಹಾಂತೇಶ ಅಣ್ಣ ಸಿ ಸಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾದಂಥ ಅವರೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಹಕಾರಿ ದುರೀಣರೇ ಕೆಳಗಡೆ ಕೂತ್ಕೊಂಡಂಥ ಎಲ್ಲ ಸಹಕಾರಿ ದುರೀಣರೇ ಮಾಧ್ಯಮದ ಎಲ್ಲ ನನ್ನ ಸಹೋದರರು ಬಹಳ ಸಂತೋಷದಿಂದ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ನಾನು ಇವತ್ತು ಭಾಗವಹಿಸಿದ್ದೇನೆ ಇವತ್ತು ನನ್ನ ಸಹೋದರ ವಿಧಾನ ಪರಿಷತ್ ಸದಸ್ಯ ಚಂಗರಾಜ್ ಹಟ್ಟಿ ಅವರ ಜನ್ಮ ದಿನಾಚರಣೆ ಇದ್ದು ಮನೆಯಲ್ಲಿ ಸುಮಾರು ಅಭಿಮಾನಿಗಳು ಒಂದು ಹದಿನೈದುನೂರಕ್ಕಿಂತ ಜಾಸ್ತಿ ಮನೆಯಲ್ಲಿದ್ದರು ಆದರೆ ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳು ನಿನ್ನೆ ಬಂದು ನನ್ನನ್ನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಆಮಂತ್ರಿಸಿ ಒಂದು ಐದು ನಿಮಿಷ ನೀವು ಬಂದು ಹೋಗಲೇಬೇಕು ಅಂತ ಹೇಳಿದಾಗ ಅನನ್ನ ಅವ್ರು ಬಂದಿದ್ದಾರೆ ಅದರಲ್ಲೂ ಸತೀಶಣ್ಣ ಹೇಳದ ಹಾಗೆ ನಮ್ಮ ಕ್ಯಾಬಿನೆಟ್ ನಲ್ಲಿ ಒಂದ್ ಐದಾರು ಜನ ನಾವು ಸ್ವಲ್ಪ ಜೋರಾಗಿ ಮಾತಾಡ್ತೀವಿ ಅದ್ರಲ್ಲಿ ರಾಜಡಕತ್ತಿರ ಅಂದ್ರೆ ಸಿಎಂ ಅವ್ರೇ ಆದ್ದು ಏನು ಕೇಳೋದಿಲ್ಲ ಅವ್ರಿಗಷ್ಟೇ ಫೋಕಸ್ ಮಾಡ್ತಾರೆ ಬಹಳ ಗಟ್ಟಿ ಧ್ವನಿಯಲ್ಲಿ ಎಲ್ಲ ಸಮಸ್ಯೆಗಳ ಬಗ್ಗೆ ಬೆಳ್ಕಂಡ್ ಚಲ್ತಾ ಇರ್ತಾರೆ ಸೊ ಅವರ ಒಂದು ಕರೆಗೆ ಇದನ್ನ ಮಾಡಿ ನಾನು ಬಂದಿದ್ದೀನಿ ಬಂಧುಗಳೇ ಸಹಕಾರ ಕ್ಷೇತ್ರ ಇಲ್ಲದೆ ನಮ್ಮ ಭಾರತ ದೇಶದ ಪ್ರಗತಿಯನ್ನಾಗ್ಲಿ ಅಥವಾ ನಮ್ಮ ರಾಜ್ಯದ ಪ್ರಗತಿಯನ್ನಾಗಲಿ ಅಥವಾ ನಮ್ಮ ರೈತರ ಪ್ರಗತಿಯನ್ನು ನಾವು ಊಹಿಸ್ಲಿಕ್ಕೂ ಇವತ್ತು ಸಾಧ್ಯ ಇಲ್ಲ ಒಂದು ನೂರು ವರ್ಷಕ್ಕಿಂತ ಜಾಸ್ತಿ ಆಯಿತು ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ನಾಲ್ಕನೇ ಇಸ್ವಿನಲ್ಲಿ ಗದಗ್ನಲ್ಲಿ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಕರ್ನಾಟಕ ರಾಜ್ಯದಲ್ಲಿ ನಾವು ಸ್ಥಾಪಿಸಿ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಸಹಕಾರವನ್ನು ಶುರು ಮಾಡಿದ್ವಿ ಇವತ್ತು ನಾವು ದೇಶದ ಬೆನ್ನೆಲುಬು ದೇಶದ ಬೆನ್ನೆಲುಬು ನಮ್ಮ ರೈತರು ಅಂತ ಹೇಳ್ತೀವಿ ಆದ್ರೆ ಇವತ್ತು ರೈತಿಕೆ ಅಂತ ಹೇಳ್ತೀವಿ ನಾವು ಕೃಷಿ ಚಟುವಟಿಕೆಯ ಬೆನ್ನೆಲುಬು ಯಾರಾದ್ರೂ ಆಗಿದ್ರೆ ಅದು ಸಹಕಾರಿ ಸಂಘಗಳು ಮತ್ತು ಡಿ ಸಿ ಸಿ ಬ್ಯಾಂಕ್ಗಳು ಮತ್ತು ಪತ್ತಿನ ಸಹಕಾರಿ ಸಂಘಗಳು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಅವು ಇಲ್ಲ ಅಂತಂದಿದ್ರೆ ರೈತರಿಗೆ ಏನೋ ಒಂದು ಅಲ್ಪ ಪ್ರಮಾಣದ ಸಾಲದ ನೆರವನ್ನು ಅಲ್ಪ ಅಂತ ಹೇಳಲಿಕ್ಕೆ ಬರೋದಿಲ್ಲ ಈಗ ಜೀರೋ ಪರ್ಸೆಂಟ್ ಬಡ್ಡಿಯ ದರದಲ್ಲಿ ಮೂರು ಲಕ್ಷ ಮತ್ತು ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹದಿನೈದು ಲಕ್ಷದವರೆಗೆ ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತಂದ್ರೆ ಆ ಒಂದು ರೈತನ ಜೀವನದಲ್ಲಿ ಹಸನ ಹಸನಾಗಲಿಕ್ಕೆ ಸಹಕಾರಿ ರಂಗ ಬಹಳಷ್ಟು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಇನ್ನೊಂದು ನಮ್ಮ ದೇಶದ ಒಂದು ಆಧುನಿಕ ಭಾರತದ ಪರಿಕಲ್ಪನೆ ಈ ದೇಶವನ್ನ ವಿಶ್ವದ ಭೂಪಟಲದಲ್ಲಿ ಒಂದು ಆರ್ಥಿಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗಬೇಕು ಅಂತ ಕನಸನ್ನ ಯಾರಾದ್ರೂ ಈ ದೇಶದಲ್ಲಿ ಕಂಡಿದ್ರೆ ಅದು ಪ್ರಥಮ ಬಾರಿ ನಮ್ಮ ದೇಶದ ಪ್ರಧಾನ ಮಂತ್ರಿಗಳಾದಂತ ಜವಾಹರ್ ಲಾಲ್ ನೆಹರು ಅವರು ಅದಕ್ಕೆ ಈ ಸಹಕಾರಿ ಸಪ್ತಾಹ ಈ ಸಹಕಾರಿ ರಂಗವನ್ನ ಬೆಳೆಸಲಿಕ್ಕೆ ಅವರು ಬಹಳಷ್ಟು ಮುಂದಾಲೋಚನೆ ಮಾಡಿದ್ರು ಅದಕ್ಕೋಸ್ಕರ ಈ ಸಹಕಾರಿ ಸಪ್ತಾಹವನ್ನ ಅವರ ಜನ್ಮ ದಿನವಾದಂತ ನಮ್ಮ ಹದಿನಾಲ್ಕನೇ ತಾರೀಕು ನವೆಂಬರ್ ಹದಿನಾಲ್ಕನೇ ತಾರೀಕು ನಾವು ಶುರು ಮಾಡ್ತೀವಿ ಏಳು ದಿನ ಇದರ ಒಂದು ಆಚರಣೆಯನ್ನು ಮಾಡ್ತೀವಿ ಬಂಧುಗಳು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಈಗ ಉಸ್ತುವಾರಿ ಸಚಿವರು ಮಾತನಾಡಿ ಹೋದ್ರು ಯಾಕಂದರೆ ಎಲ್ಲ ರೈತರ ಹಕ್ಕು ಈ ಒಂದು ಸಹಕಾರಿ ಕ್ಷೇತ್ರದ ಒಂದು ಸೇವೆ ಸಿಗಬೇಕು ಅನ್ನೋದು ಅವರು ಹೇಳದ ಹಾಗೆ ನಾನು ಕೂಡ ಅವ್ರಿಗೆ ಧ್ವನಿಯನ್ನು ಕೂಡಿಸ್ತೀನಿ ಸಹಕಾರಿ ರಂಗದಲ್ಲಿ ಬ್ಯಾಂಕ್ಗಳಲ್ಲಿ ರಾಜಕಾರಣ ಆಗಬಾರ್ದು ಇದು ಪಕ್ಷಾತೀತವಾದಂತ ಒಂದು ರಂಗ ಸಹಕಾರ ಅಂತಂದ್ರೆ ನಮ್ಮಿಂದ ನೀವೆಲ್ರು ನಿಮ್ಮಿಂದ ನಾವೆಲ್ರು ಅನ್ನುವಂತ ತತ್ವದ ಮೇಲೆ ಈ ಸಹಕಾರ ಕ್ಷೇತ್ರ ಬೆಳಿಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶವಾಗಿದೆ ನಾ ಇಷ್ಟೇ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಹಾಲು ಮಾರಾಟಗಾರರ ಒಕ್ಕೂಟ ಸಹಕಾರಿ ಸಂಘ ಇದೆ ನೇಕಾರರ ಒಂದು ಇಂಡಸ್ಟ್ರಿಯಲ್ ಸಹಕಾರಿ ಬ್ಯಾಂಕ್ ಇದೆ ರೈತರ ಬ್ಯಾಂಕ್ಗಳಿದಾವೆ ಸೌಹಾರ್ದ ಕ್ಷೇತ್ರದಲ್ಲಿ ಅನೇಕ ಬ್ಯಾಂಕ್ಗಳಿದಾವೆ ಮಹಿಳಾ ಮಲ್ಟಿಪರ್ಪಸ್ ಕೋಆಪ್ರೇಟಿವ್ ಸೊಸೈಟಿಗಳಿದಾವೆ ಎಲ್ಲ ರಂಗದಲ್ಲಿ ಈ ಒಂದು ಸಹಕಾರ ಇವತ್ತು ಬೇರೂರಿಗೆ ಕೂತ್ಕೊಂಡಿದೆ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜ ಆರೋಗ್ಯಕರವಾಗಿ ಬೆಳಿಬೇಕು ಅಂತಂದ್ರೆ ಸಹಕಾರ ರಂಗದಲ್ಲಿ ರಾಜಕಾರಣ ಬರಬಾರ್ದು ಆದ್ರೆ ದುರಾದೃಷ್ಟ ಇವತ್ತು ಸಹಕಾರ ರಂಗದಲ್ಲೂ ಕೂಡ ರಾಜಕಾರಣ ಬರೋದನ್ನ ನಾವೆಲ್ಲರೂ ನೋಡ್ತಾ ಇದ್ವಿ ಬಂಧುಗಳೇ ಈ ಒಂದು ಸಂದರ್ಭದಲ್ಲಿ ಏನು ರಾಜಣ್ಣ ಸರು ಸಹಕಾರ ಒಂದು ಮಂತ್ರಿ ಆದಮೇಲೆ ಬಹಳಷ್ಟು ಬದಲಾವಣೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ಬಹಳಷ್ಟು ಶಿಸ್ತನ್ನ ಇದ್ರಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ ಯಾಕಂದ್ರೆ ಅವರು ಪ್ರಾಮಾಣಿಕವಾಗಿ ಸಹಕಾರ ಕ್ಷೇತ್ರದಿಂದನೇ ಬಂದಂತವ್ರು ಅವರು ಕೂಡ ಇವತ್ತು ನಾನು ಒಂದು ನಮ್ಮ ಶುಗರ್ ಫ್ಯಾಕ್ಟ್ರಿ ಇದೆ ಸೌದತ್ತಿನಲ್ಲಿ ಹರ್ಷ ಶುಗರ್ ಫ್ಯಾಕ್ಟ್ರಿ ಇದೆ ನಾನು ಶುರು ನಾನು ಮಾಡುವಂಥ ಆ ಶುಗರ್ ಫ್ಯಾಕ್ಟ್ರಿಗೆ ಲೋನನ್ನು ಕೇಳುವಂಥ ಸಂದರ್ಭದಲ್ಲಿ ನಾನು ಫಸ್ಟ್ ಅವ್ರಿಗೆ ಹೋಗಿ ತುಮಕೂರಿನಲ್ಲಿ ಅವ್ರ ಮನೆಗೆ ಭೇಟಿಯಾಗಿ ಈ ರೀತಿ ಒಂದು ಫ್ಯಾಕ್ಟ್ರಿಯನ್ನು ಮಾಡ್ತಾ ಇದ್ದೀನಿ ನನಗೆ ಸಹಕಾರ ಮಾಡಿ ಅಂತ ಕೇಳಿದಾಗ ಅವರು ನನಗೆ ಸರ್ ಎಷ್ಟು ಲೋನ್ ಕೊಟ್ರಿ ತಮ್ಮ ಬ್ಯಾಂಕ್ನಿಂದ ಅಫೆಕ್ಸ್ ಬ್ಯಾಂಕ್ ನಿಂದ ಐವತ್ತು ಕೋಟಿ ತಮ್ಮ ತುಮಕೂರು ಡಿಸಿಸಿ ಬ್ಯಾಂಕ್ ನಿಂದ ಇಪ್ಪತ್ತೈದು ಕೋಟಿ ಟೋಟಲ್ ಆಗಿ ಎಪ್ಪತ್ತೈದು ಕೋಟಿ ಸಾಲ ಕೊಟ್ಟಿದ್ದಕ್ಕೆ ಇವತ್ತು ಸಹ ಹರ್ಷ ಶುಗರ್ ಫ್ಯಾಕ್ಟ್ರಿ ಇಷ್ಟೊಂದು ಹೆಮ್ಮರವಾಗಿ ಬೆಳಲಿಕ್ಕೆ ಕಾರಣ ಯಾಕೆ ಈ ಒಂದು ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ ಇದೀನಿ ಅಂತಂದ್ರೆ ಉಪಕಾರ ಮಾಡಿದವರನ್ನ ಬೆಲ್ಲಿಂದ ನಿಂತು ನೀವು ಬೆಳಿರಿ ಅಂತ ಸಹಕಾರ ಕೊಟ್ಟವರನ್ನ ಉಪಕಾರ ಸ್ಮರಣೆಯನ್ನ ಮಾಡುವುದು ನಮ್ಮ ಸಂಸ್ಕೃತಿ ಅದು ನಮ್ಮ ಮಾನವದ ಮಾನವರ ಧರ್ಮ ಗುಣ ಅದಕ್ಕೋಸ್ಕರ ವೈಯಕ್ತಿಕವಾಗಿ ನಮ್ಮ ಹರ್ಷ ಶುಗರ್ ಫ್ಯಾಕ್ಟ್ರಿಯ ಎಲ್ಲ ಪರಿವಾರದ ಪರವಾಗಿ ವೈಯಕ್ತಿಕವಾಗಿ ಈ ಒಂದು ವೇದಿಕೆಯಲ್ಲಿ ನಾನು ಸಹಕಾರಿ ಸಚಿವರಿಗೆ ಅಣ್ಣನವರಿಗೆ ನಾನು ನನ್ನ ಹೃತ್ಪೂರ್ವಕ ಒಂದು ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ ಬಂಧುಗಳೇ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಸ್ಪೆಷಲಿ ನಮ್ಮ ಜೆ ಆರ್ ಆಗಿರ್ಬೋದು ಡಿ ಆರ್ ಆಗಿರ್ಬೋದು ಎ ಆರ್ ಆಗಿರ್ಬೋದು ಬಹಳ ಅತ್ಯುತ್ತಮವಾಗಿ ನಮ್ಮ ಜಿಲ್ಲೆಯ ಸಹಕಾರಿ ಒಂದು ಸಂಸ್ಥೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಒಳ್ಳೆ ಆಫೀಸರ್ಗಳನ್ನ ಕೊಟ್ಟಿದ್ದೀರಾ ನಮ್ಮ ಸಹಕಾರ ಸಚಿವರಿಗೆ ಅಭಿನಂದನೆಯನ್ನು ತಿಳಿಸ್ತೀನಿ ಇನ್ನೂ ಜಾಸ್ತಿ ಸಮಾಜಕ್ಕೆ ಸಹಕಾರದಿಂದ ಅನುಕೂಲ ಆಗಲಿ ಅನ್ನುವಂಥ ಒಂದು ಮಾತನ್ನ ಶುಭಾಶಯವನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ನಾನು ಕೂಡ ಒಂದು ಸೌಹಾರ್ದ ಸಹಕಾರಿ ಬ್ಯಾಂಕ್ ಲಕ್ಷ್ಮೀ ತಾಯಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂತ ಮಾಡಿದ್ದೀನಿ ಕಳೆದ ಎರಡು ವರ್ಷದಲ್ಲಿ ಅರವತ್ತು ಕೋಟಿ ನನಗೆ ಡಿಪಾಸಿಟ್ ಇದೆ ಸೊ ಜನರ ವಿಶ್ವಾಸವನ್ನ ಗಳಿಸೋದು ಬಹಳ ಮುಖ್ಯ ಅದೇ ರೀತಿ ಕೋರೆ ಸಾಹೇಬರು ಹೇಳ್ದ ಹಾಗೆ ಎಲ್ಲೋ ಏನೋ ಒಂದು ಬ್ಯಾಂಕ್ ನಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಠೇವಣಿದಾರರು ಯಾಕಂದ್ರೆ ಬಹಳ ಪರಿಶ್ರಮ ಪಟ್ಟು ಬಹಳ ಬೆವರು ಸುರಿಸಿ ಕಷ್ಟಪಟ್ಟು ಹಣವನ್ನ ಇಟ್ಟಿರ್ತಾರೆ ಯಾವುದೇ ಬ್ಯಾಂಕ್ ನಲ್ಲಿ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ಗಳನ್ನ ನಾವು ಸರಿ ಒಂದಷ್ಟು ಅಹ್ ಡಿಪಾಸಿಟ್ಗಳು ಇವತ್ತು ಸಹಕಾರಿ ಬ್ಯಾಂಕ್ ನಲ್ಲಿ ಇದೆ ಸೊ ವಿಶ್ವಾಸ ಜನರ ವಿಶ್ವಾಸವನ್ನ ಉಳಿಸ್ಕೊಳ್ಳೋದ್ರಲ್ಲಿ ನಮ್ಮ ಪಾತ್ರ ಕೂಡ ಬಹಳ ದೊಡ್ಡದಾಗಿರುತ್ತೆ ಅದರ ಜೊತೆ ನಮ್ಮ ಕೋಆಪರೇಟಿವ್ ಅಂತ ಅಂದ ತಕ್ಷಣ ಯಾರಿಗೋ ಒಬ್ಬರಿಗೆ ತೊಂದರೆ ಆದ ತಕ್ಷಣ ಆ ತೊಂದರೆಯಲ್ಲಿ ನಾವು ಸಂತೋಷ ಪಡೋದಕ್ಕಿನ್ನ ಸಹಕಾರವನ್ನ ಕೊಟ್ಟು ಜೊತೆ ಜೊತೆಯಲ್ಲಿ ಅವ್ರನ್ನೂ ಕರ್ಕೊಂಡು ಹೋದ್ರೆ ಈ ಸಹಕಾರ ಕ್ಷೇತ್ರಕ್ಕೆ ಒಂದು ಅರ್ಥ ಬರುತ್ತೆ ಅನ್ನುವಂಥ ಮಾತನ್ನ ಹೇಳಿ ಇನ್ನೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿ ಅಂತ ಶುಭವನ್ನ ಹಾರೈಸಿ ನನಗೆ ತಮ್ಮನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಹೋಗ್ಬೇಕು ತಾವೆಲ್ಲರೂ ನನಗೆ ಅನುವು ಮಾಡಿಕೊಡಿ ಅಂತ ಇನ್ನೊಮ್ಮೆ ನಾನು ತಮ್ಮ ಸಹಕಾರವನ್ನ ಕೊಡ್ತಾ ನನ್ನ ಮಾತನ್ನ ಇಡೀ ರಾಷ್ಟ್ರದ ಸಹಕಾರ ತತ್ವಕ್ಕೆ ನಮ್ಮ ಕರ್ನಾಟಕದ ಕೊಡುಗೆ ಅನನ್ಯವಾಗಿದೆ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕೃಷಿ ಪತ್ತಿನ ಸಹಕಾರ ಕ್ಷೇತ್ರಕ್ಕೆ ಬುನಾದಿ ಹಾಕಿದ್ದು ನಮ್ಮ ಕರ್ನಾಟಕ ರಾಜ್ಯ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಗದಗ ಜಿಲ್ಲೆಯ ಕನಕಿನಹಾಳ ಗ್ರಾಮದ ರಾಮನಗೌಡ ಸಿದ್ದರಾಮನಗೌಡ ಪಾಟೀಲ್ ಅವರು ಸಮಾನ ಮನಸ್ಕ ರೈತರನ್ನ ಒಗ್ಗೂಡಿಸಿ ಕೃಷಿ ಸಹಕಾರ ಸಂಘವನ್ನ ಸ್ಥಾಪಿಸಿದ್ರು ಎಂದ್ರು ಸಹಕಾರ ಸಂಘಗಳಲ್ಲಿ ರಾಜಕೀಯ ಸೇರಿದ್ರೆ ಅದರ ಅವನತಿ ಆರಂಭವಾದಂತೆ ಅತ್ಯಂತ ನೋವಿನ ಸಂಗತಿ ಅಂದರೆ ರಾಜಕೀಯ ಸೇರಿದ್ದರಿಂದಲೇ ನಮ್ಮ ರಾಜ್ಯದಲ್ಲಿ ಹಲವಾರು ಸಹಕಾರ ಸಂಘಗಳು ಬಾಗಿಲು ಮುಚ್ಚಿವೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ಸಕ್ಕರೆ ಕಾರ್ಖಾನೆಗಳು ಸಹ ತತ್ವದ ಮೇಲೆ ಆರಂಭವಾಗಿ ಮುನ್ನಡೀತಾ ಇದೆ ಎಂದ್ರು ಏನೋ ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು ವಿನೋದ್ ಕೋಲ್ಕಾರ್ ಕನ್ನಡ ಬೆಳಗಾವಿ